ವಿಜಯಪುರ ಪಟ್ಟಣದ ಪುರಸಭಾ ಸದಸ್ಯರಾದ ಮೆಹಬೂಬ್ ಪಾಷಾ ಅವರ ಮಾಲೀಕತ್ವದ ಸಿಮೆಂಟ್ ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ಉತ್ತಮವಾದ ಗುಣಮಟ್ಟದ ಸಿಮೆಂಟ್ ಇಟ್ಟಿಗೆಗಳನ್ನು ಉತ್ತಮ ಬೆಲೆಗೆ ನೀಡಲಾಗುತ್ತದೆ. ನಮ್ಮಲ್ಲಿ 4 ಇಂಚು, 6 ಇಂಚು, 8 ಇಂಚು ಸಿಮೆಂಟ್ ಇಟ್ಟಿಗೆಗಳು ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ. ಮೊಬೈಲ್ ಸಂಖ್ಯೆ 9880899256. ವಿಜಯ ಪ್ರೌಢಶಾಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ ದುಶ್ಚಟದಿಂದ ಆಗುವ ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವ ಬಗ್ಗೆ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಜಿಲ್ಲಾ ನಿರ್ದೇಶಕರಾದಂತಹ ಉಮಾರಬ್ಬ ಉದ್ಘಾಟಿಸಿ, ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರ ಇರಬೇಕು, ಮೊಬೈಲ್ ಬಳಕೆಯನ್ನು ನಿಲ್ಲಿಸಬೇಕು, ತಂದೆ ತಾಯಿ ಗುರುಗಳಿಗೆ ಗೌರವ ನೀಡಬೇಕು, ಒಳ್ಳೆಯ ಸ್ನೇಹಿತರ ಸ್ನೇಹ ಮಾಡಬೇಕು, ರಸ್ತೆ ಬದಿಯಲ್ಲಿ ಮಾರುವಂತಹ ಪಾನೀಯಗಳನ್ನು, ತಿನಿಸುಗಳನ್ನು ತಿನ್ನಬಾರದು ಮತ್ತು ಬೆಳಿಗ್ಗೆ ಬೇಗ ಎದ್ದು ಅಧ್ಯಯನ ನಡೆಸುವುದರಿಂದ ಒಳ್ಳೆಯ ಅಂಕಗಳನ್ನು ಪಡೆದುಕೊಳ್ಳಬಹುದು ಎಂದು ತಿಳಿಸಿಕೊಟ್ಟರು. ಸಂಪನ್ಮೂಲ ವ್ಯಕ್ತಿಯಾಗಿ ಚಂದ್ರಶೇಖರ್ ಹಡ್ಪದ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಸಿಂಹಾವಲೋಕನ ಮಾಡಿಕೊಳ್ಳಬೇಕು. ಮಾನಸಿಕವಾಗಿ, ಸಾಮಾಜಿಕವಾಗಿ, ದೈಹಿಕವಾಗಿ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಒಂದು ದೇಶವನ್ನು ನಾಶ ಮಾಡಲು ಮಾರಕ ಅಸ್ತ್ರಗಳು ಬೇಕಾಗಿಲ್ಲ. ಬದಲಾಗಿ ಯುವಶಕ್ತಿಯು ಮಾದಕ ವಸ್ತುಗಳನ್ನು ಸೇವಿಸಿದರೆ ದೇಶ ಹಾಳಾಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ದುಶ್ಚಟ ಹಾಗೂ ಮಾದಕ ವಸ್ತುಗಳಿಂದ ಎಚ್ಚರವಿರಬೇಕು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಮಂಜುಳಾ, ವಿಜಯಪುರ ವಲಯದ ಮೇಲ್ವಿಚಾರಕರಾದ ಹರೀಶ್ ಎಂ ಹಾಗೂ ಇಂಗ್ಲಿಷ್ ಶಿಕ್ಷಕರಾದ ರವಿ ಹಾಗೂ ಶಾಲೆಯ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
ಸಿನಿಮಾ ನೋಡಿ ನಾವು ಬದಲಾಗ್ತೀವ? ಸಿನಿಮಾ ಹೀರೋನ ನಮ್ಮನ್ನ ಬದುಕಿಸೋನು ಅಥವಾ ಸಿನಿಮಾ ಹೀರೋಯಿನ್? ನೀವು ಫೇರ್ ಅಂಡ್ ಲವ್ಲಿ ನೋಡಿದಿರಲ್ಲ, ಸುಮಾರು ಜನ ಹಾಕ್ತಾ ಇದ್ದೀರಲ್ಲ, ಇರ್ಲಿ, ಹಾಕಲ್ಲ. ನೀವೆಲ್ಲ ಬಹಳ ಒಳ್ಳೆಯವರಂತ ನಾನು ಆಗ್ಲೇ ಹೇಳ್ಬಿಟ್ಟಿದ್ದೀನಿ. ಬೇಕಾದ್ರೆ ಬೋರ್ಡ್ ಮೇಲೆ ಬರೀತೇನೆ. ಅವತ್ತಿಂದ ಬಳಸ್ತಾ ಇದ್ದೀವಿ ನಾವು, ಹೌದಾ? ಹೌದಲ್ಲ? ಅಲ್ಲಿ ತೋರಿಸ್ತಾರೆ, ಒಂದು 7 ದಿನಗಳಲ್ಲಿ ಬದಲಾಗ್ಬಿಡ್ತೀವಿ. ಹಂಗೇನಾದ್ರು ಬದಲಾಗಿದ್ರೆ ಇಡೀ ಆಫ್ರಿಕಾಕ್ಕೆ ಹೊಡೆದು ಬಿಡ್ಬೋದಾಗಿತ್ತು.
ನಾವಿವತ್ತೆಲ್ಲ ಕಡೆ ಬಂದ್ರೆ ಮಕ್ಕಳು ಏನ್ ಮಾಡ್ತಾರೆ? ಹೋಗಿ ಶಾಲೆಯ ಪಕ್ಕದಲ್ಲಿ ಯಾರೋ ಒಬ್ಬ ವ್ಯಕ್ತಿ ಚಾಕ್ಲೇಟ್ ಕೊಟ್ರೆ ಬೇಗ ಸ್ವೀಕಾರ ಮಾಡ್ತೇವೆ, ಅಥವಾ ನಾವು ಏನಾದ್ರು ವಸ್ತು ಕೊಟ್ರೆ ಬೇಗ ಸ್ವೀಕಾರ ಮಾಡ್ತೇವೆ, ಅಥವಾ ಬಾ ಬೈಕಲ್ಲಿ ಬಾ ಅಂತ ಹೇಳಿ ಕರೆದ್ರೆ ಬೇಗ ಸ್ವೀಕಾರ ಮಾಡ್ತೇವೆ. ಯಾಕೆ ಅಂತ ಹೇಳಿದ್ರೆ, ಈ 14 ವರ್ಷದಿಂದ ಹಿಡಿದು 24 ವರ್ಷದ ಒಳಗಿನ ಮಕ್ಕಳ ಮನಸ್ಸು ಅದು ಚಂಚಲ ಮನಸ್ಸು. ಅಂದ್ರೆ ಸ್ಪೀಡ್ ಆಗಿ ಸ್ವೀಕಾರ ಮಾಡುವಂತ, ಏನು ಹೇಳಿದ್ರು ಸತ್ಯ ಅಂತ ಒಪ್ಕೊಳ್ತೇವೆ, ಏನು ಹೇಳಿದ್ರು ಸ್ವೀಕಾರ ಮಾಡ್ತೇವೆ, ಏನು ಕೊಟ್ಟರು ತಿಂತೇವೆ, ಏನು ನಿಮಗೆ ಹೇಳಿದ್ರು ಕೂಡ ಅದನ್ನು ನೀವು ಸ್ಪೀಡ್ ಆಗಿ ಸ್ವೀಕಾರ ಮಾಡುವಂತ ಮನಸ್ಥಿತಿ ಆ ಏಜ್ ಅಲ್ಲಿ ಇರುವಂತ ವ್ಯಕ್ತಿಗಳು ಇವತ್ತು ಗಮನಿಸಿಕೊಳ್ಳಿ. 14ರಿಂದ 30 ವರ್ಷದ ಒಳಗಿನ ಏಜಿನ ವ್ಯಕ್ತಿಗಳ ಪೊಲೀಸ್ ಸ್ಟೇಷನ್ ಅಲ್ಲಿ ಫೋಟೋ ಇದೆ, ಜೈಲುಗಳಲ್ಲಿ ಇರುವಂತ ವ್ಯಕ್ತಿಗಳು ಅವರೇ, ಅಥವಾ ಬೇರೆ ಬೇರೆ ಗಾಬರಿ ಮಾಡುವವರೇ, ಅಥವಾ ಯಾಕಂದ್ರೆ ಅವರ ಮನಸ್ಸು ಚಂಚಲವಾಗಿರ್ತದೆ. ಅವರಿಗೆ ಏನು ಹೇಳಿದ್ರೆ ಅದನ್ನು ಸ್ಪೀಡ್ ಆಗಿ ಸ್ವೀಕಾರ ಮಾಡುವಂತ ಮನಸ್ಥಿತಿ. ಈ ಏಜ್ 14ರಿಂದ 24 ವರ್ಷದ ಒಳಗಿನ ವಿದ್ಯಾರ್ಥಿಗಳು ಅಥವಾ ಮಕ್ಕಳು ಯಾರು ಆ ಏಜ್ ಅನ್ನು ಯಶಸ್ವಿಯಾಗಿ ಸ್ವೀಕಾರ ಮಾಡ್ತಾರೋ, ಯಶಸ್ವಿಯಾಗಿ ಅದನ್ನು ದಾಟ್ತಾರೋ, ಅವ್ರ ಜೀವನದಲ್ಲಿ ಸಕ್ಸಸ್ಫುಲ್.